ಇಲ್ಲಿ ಮಾಡ್ತಾ ಇದ್ದೀವಿ.
ಸ್ವಲ್ಪ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ.
ಇನ್ನು ಎಷ್ಟಿದಾವೆ ಇನ್ನು ಈ ತರ ಉಳಿದಿರೋ?
ಸರ್, ಇನ್ನೂ ಆಲ್ಮೋಸ್ಟ್ ಇಲ್ಲಿ 190 ಹಾಡಿಯಲ್ಲಿ ಸರ್, ಟೋಟಲ್ ಎಲ್ಲ 4,500-5,000 ಮೇಲೆ ಇದೆ ಸರ್.
ಅಲ್ಲ, ಯಾಕೆ ಮಾಡ್ತಾ ಇಲ್ಲ?
ಸೊ ಅದೇ ಸರ್, ಫಾರೆಸ್ಟ್ ಆಕ್ಟ್ ಅಡಿಯಲ್ಲಿ ಹಿಂದೆ ಎಲ್ಲ ಪೆಂಡಿಂಗ್ ಇದ್ಬಿಟ್ಟಿದೆ ಸರ್, ಮತ್ತೆ ಸ್ಟಾರ್ಟ್ ಮಾಡಿ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ ಸರ್.
ನೀನ್ ಫಾರೆಸ್ಟ್?
ಹೌದು ಸರ್. ಹೌದು ಸರ್.
DCF ಯಾಕೆ ಇದ್ ವಿಳಂಬ ಆಗಿರೋದು?
ಇವಾಗ 2577 ಜನಕ್ಕೆ ಸೆಟ್ಲ್ ಆಗಿದೆ ಸರ್. ಬಾಕಿ ಅರ್ಜಿ ರಿಜೆಕ್ಟ್ ಆಗಿದೆ ಸರ್.
ಆಯ್ತಪ್ಪ. ಈಗ ಆಗಿರೋದಲ್ಲಮ್ಮ, ಈಗ ಆಗದಿರೋ ಯಾಕಾಗಿಲ್ಲ?
ಇಲ್ಲ ಸರ್, ಮತ್ತೆ ಅರ್ಜಿ ಬಂದಿರಲಿಲ್ಲ. ಇವಾಗ ನಾವು ಅದನ್ನ ತಗೊಂಡು ಮತ್ತೆ ಕನ್ಸಿಡರ್ ಮಾಡ್ತಾ ಇದೀವಿ ಸರ್, ಕನ್ಸಿಡರ್ ಮಾಡ್ತಾ ಇದೀವಿ ಸರ್. ಹಾ, ಹೌದು ಸರ್, ಸಬ್ ಡಿವಿಷನ್ ಲೆವೆಲ್ ಅಲ್ಲಿ ಇದೆ ಸರ್, ನಾವು ಅಟೆಂಡ್ ಮಾಡ್ತಾ ಇದ್ದೀವಿ.
ಏನು what is the tribal officer?
ಇಲ್ಲ, taluk officer sir, HD Kote taluk officer sir, taluk tribal officer.
ಯಾಕೆ, ಏನ್ ತೊಂದರೆ ಏನು? What is the
sir, ಈಗ ಅಪ್ಲಿಕೇಶನ್ಸ್ 3000 ಹಾಕಿರೋದ್ರಲ್ಲಿ 1000 ಚಿಲ್ಲರೆ ಕ್ಲಿಯರ್ ಆಗಿದೆ ಸರ್. ಈಗಿನ 633 ಈಗ ಸರ್ವೆ ಆಗಬೇಕು ಸರ್.
600?
633 ಈಗ ETS survey ಆಗ್ಬೇಕು ಸರ್. ETS survey ಆದರೆ ಈ ಡಿಸೆಂಬರ್ ಎಂಡ್ ಅಷ್ಟರಲ್ಲಿ.
Why it is delaying ಅಂತ?
ಅಲ್ಲಿ ಅವರು ರೆಕಾರ್ಡ್ ಸಬ್ಮಿಟ್ ಮಾಡೋದ್ರಲ್ಲಿ ಈಗ ಅರಣ್ಯ ಹಕ್ಕು ಕಾಯ್ದೆ ಪ್ರಕಾರವಾಗಿ ಅವರು ಎಂಜಾಯ್ಮೆಂಟಲ್ಲಿ ಇರಬೇಕಾದಂಥ ದಾಖಲಾತಿಗಳನ್ನ ಕೇಳ್ತಾರೆ ಸರ್. ಆ ಸಂದರ್ಭದಲ್ಲಿ ಅವ್ರ ಆಧಾರ್ ಕಾರ್ಡು ಅಥವಾ ಲಿವಿಂಗ್ದು ಆ ಥರದ್ದೆಲ್ಲ ರಿಸ್ಟ್ರಿಕ್ಷನ್ಸ್ ಸರ್. ಅರಣ್ಯ ಹಕ್ಕು ಸಮಿತಿ ಅಂತ ಒಂದು ಗ್ರಾಮ ಪಂಚಾಯತಿ ಲೆವೆಲ್ ಇರ್ತದೆ ಸರ್. ಸೊ ಅಲ್ಲಿಗೆ PDO member secretary ಇರ್ತಾರೆ ಸರ್. ಸೊ ಅಲ್ಲಿ ಅದು ಅವರು ಎಲ್ಲ ಪರಿಶೀಲನೆ ಮಾಡಿ, ನಾವು ನೋಡಲ್ ಆಫೀಸರ ಕೆಲಸ ಮಾಡ್ತೀವಿ ಸರ್. ಅವ್ರು ಅಲ್ಲಿ ಪರಿಶೀಲನೆ ಮಾಡಿ ಯಾವುದು ಜಿನೈನ್ ಇದೆ ಏನು ಅಂತ ಹೇಳಿ ಅವರು ಅಪ್ರೂವಲ್ ಮಾಡ್ತಾರೆ ಸರ್. ಅಪ್ರೂವಲ್ ಆಗಿರೋದನ್ನ ಅದೇ ಅವರು ಏನು ಫಾರೆಸ್ಟ್ನವರು ಹೇಳ್ದಂತೆ ಇವರು ನಿಜವಾಗಿ ಅಲ್ಲಿ ಎಂಜಾಯ್ಮೆಂಟಲ್ಲಿ ಇದ್ರು, ಅದರಿಂದ ಇವ್ರಿಗೆ ಕೊಡ್ಬೋದು ಅಂತ ಹೇಳಿ.
ಏನಂದ್ರೆ ಏನು? ಮನೆ ಮಾಡ್ಕೊಂಡ್ರೆ ಅವ್ರಿಗೆ ಏನ್ ತೊಂದರೆ? ಇಲ್ಲಿ ವಾಸವಾಗಿರೋನ್ಗೆ ಏನ್ ತೊಂದರೆ?
ಸರ್, ಒಂದು ಸಬ್ಮಿಷನ್ ಸರ್. ಅಂದ್ರೆ ವಾಸ ಆಗಿರೋರಿಗೆ ಮಲ್ಟಿಪ್ಲೈ ಆಗ್ತಾವಲ್ಲ ಸರ್, ಅವ್ರದ್ದು ಮತ್ತೆ ಬೇರೆ ಕಡೆಯಿಂದ ಯಾರಾದ್ರೂ ಬಂದು Sir, forest
ಪೊಲೀಸ್ನವ್ರು?
range officer.
Range officer.
ಫಾರೆಸ್ಟ್ನವರು.
ನಮ್ಮ ಈಗ ಪ್ರತಿ ಆಡಿಗೂ ಅಲ್ಲಿ ಇದಕ್ಕೆ ಏನು ವಲಸೆ ಬಂದಿರ್ತಾರಲ್ಲ ಸರ್, ಆ ಥರ ಕೆಲವರು ಬಂದು ಸೆಟ್ಲ್ ಆಗಿದ್ರೆ ಅವ್ರದ್ದು ನಾವು ಡೀಟೇಲ್ಸ್ ತಗೊಂಡು ವೆರಿಫೈ ಮಾಡ್ತಾ ಇದೀವಿ ಸರ್. ಈಗ ಪ್ರೆಸೆಂಟ್ ಏನು ಅಲ್ಲಿ ಹಿಂದೆಯಿಂದ ಸೆಟ್ಲ್ ಆಗಿದಾರಲ್ಲ ಸರ್, ಅವ್ರಿಗೆಲ್ಲ ಕೊಟ್ಟಿದ್ದೀವಿ ಸರ್ ಅದು.
ಸರ್, ಎಲ್ಲ ಅಪ್ಲಿಕೇಶನ್
ಸ್ವಲ್ಪ ಲಿಬರಲ್ ಆಗಿ ನಿಮ್ಗೆ
ಲಿಬರಲ್ ಆಗಿ ಮಾಡ್ತೇವೆ.
ಕರೆಂಟ್ ಕೊಟ್ಟಿಲ್ಲ ಸ್ವಾಮಿ, ಕರೆಂಟ್.
ಕರೆಂಟ್
ಸೋಲಾರ್ ಹಾಕಿದ್ದಾರೆ ಸರ್.
ಇಲ್ಲಮ್ಮ.
ಮತ್ತೆ ಸೋಲಾರ್ದು.
ಅಲ್ಲಮ್ಮ, ಕರೆಂಟ್ ಕೊಟ್ಟಿಲ್ವಾ?
ಸೋಲಾರ್ ಕೊಟ್ಟಿದ್ದಾರೆ.
ಯಾವ ಆಡಿನಲ್ಲಿ ಇಲ್ವೇನಮ್ಮ?
ಇದೆ ಇದೆ.
ಆಡಿಗೆ ಮಾತ್ರ ಸೋಲಾರ್ ಕೊಟ್ಟಿದ್ದೀವಿ ಸರ್. ಅದಕ್ಕೆ ಫಾರೆಸ್ಟ್ ಅಪ್ರೂವಲ್ ಬೇಕು, ಅದು ವೇಟ್ ಮಾಡ್ತೀವಿ.
ಅಲ್ಲಪ್ಪ, ಕರೆಂಟ್ ಕೊಡಕ್ಕೆ ಫಾರೆಸ್ಟ್ ಅಪ್ರೂವಲ್
ಸರ್ ಕ್ರಾಸಿಂಗ್ ಮಾಡ್ಬೇಕಲ್ಲ ಸರ್, ಒಳಗಡೆ ಬಿಡ್ತಾ ಇಲ್ಲ ಸರ್.
ನೀವು ಒಳಗಡೆ ಬಿಡಲ್ವಾ?
ಬಿಡಲ್ಲ ಸರ್ ಅವರು.
ಈಗ ಮೇಡಮ್ ಒಂದು ನಿಮಿಷ, ಮಾಲ್ದಾಡಿಲಿ ಈಗ
ಮಾಡಿದ್ದು ಸರ್. ಇಲ್ಲಿ ಒಟ್ಟು 422 ಮನೆ ಸೋಲಾರಲ್ಲಿ ಕೊಟ್ಟಿದ್ದೀವಿ ಸರ್. 422 houses sir. ಅಂದರೆ ಇವರು ಫಾರೆಸ್ಟ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಅಂತೇಳಿ ಸೋಲಾರ್ ಆಗಿ ಕೊಟ್ಟಿದ್ದೀವಿ ಸರ್. ಅದು 4 ವರ್ಷ ಆಗಿದೆ ಸರ್. ಇವರಿಗೆ ರೆಗ್ಯುಲರ್ ಆಗಿ ಕೊಡ್ಬೋದು ಸರ್, ಯಾಕಂದ್ರೆ ಇಲ್ಲಿ ಪಕ್ಕದಲ್ಲೇ ಲೈನ್ ಇದೆ ಸರ್. ಈ ಥರ ಕೋರ್ ಫಾರೆಸ್ಟ್ ಥರ ನಾವು ಮೇನ್ ಲೈನ್ ಎಕ್ಸ್ಟೆಂಡ್ ಮಾಡೋದು ಆ ಥರ ಏನು ಸಮಸ್ಯೆ ಇಲ್ಲ ಸರ್. ಪರ್ಮಿಷನ್ ಕೊಟ್ಟರೆ ಈಗ ಮಾಲ್ದಾಡಿಗೆ ಓವರಾಲ್ ಆಗಿ ಪರ್ಮಿಷನ್ ಕೊಟ್ಟರು ಸರ್, ನಾವು ಕೊಟ್ಟು ಒಂದು ತಿಂಗಳಲ್ಲೇ ಮಾಡಿಬಿಟ್ಟು ಸರ್. ಇದನ್ನು 8 ಆಡಿನೂ ಕವರ್ ಮಾಡ್ಬೋದು ಸರ್. ಅರೌಂಡ್ 500 ಹೌಸಸ್ ಇದೆ ಮೇಡಮ್.
ಇದನ್ನು ಮಾಡ್ತೀವಿ ಸರ್. ಅದೀಗ ಮಾಡ್ತಾ ಇದ್ದಾರೆ ಸರ್, ಮುಗಿಸಿದ್ದಾರೆ.
UG cable ಅಲ್ಲೇ ಮಾಡ್ಕೊಡ್ತೀವಿ ಅಂತಲೂ ಹೇಳಿದೀವಿ. ಅವರು ಪರ್ಮಿಷನ್ ಕೊಟ್ಟರೆ ನಾವು ಮಾಡ್ಕೊಡ್ತೀವಿ.
ಈ ಊರ್ ಈ ಆಡಿ ಇದೆಯಲ್ಲ, ಈ ಹಾಡಿಗೆ ಕರೆಂಟ್ ಇಲ್ವಾ?
ಇಲ್ಲ ಸರ್, ಇಲ್ಲ ಸರ್, ಸೋಲಾರ್ ಅಲ್ಲಿ ಕೊಟ್ಟಿದ್ದೀವಿ ಅಷ್ಟೇ ಸರ್. ಸೋಲಾರ್ ಅಲ್ಲಿ ಕೊಟ್ಟಿದ್ದೀವಿ.
ಲೈನ್ ಎಷ್ಟು? 200 ಮೀಟರ್.
ಅದೇ ಅಲ್ಲಿ ಆ ಕಡೆ ರೋಡಿಂದ ಆ ಸೈಡ್ ಅಲ್ಲಿ ಇದೆ.
300 ಮೀಟರ್ ದೂರದಲ್ಲಿ ಲೈನ್ ಹೋಗಿದೆ ಸರ್, ಅಲ್ಲಿಂದ ಇಲ್ಲಿ ಎಳ್ಕೊಂಡು ಬರ್ಬೇಕು.
ಎಳ್ಕೊಳಕ್ ಬರಲ್ವಾ?
ಅದೇ ಇವ್ರು ಪರ್ಮಿಷನ್ ಕೊಡ್ತಾ ಇಲ್ಲ ಸರ್, ನಾವು ರೆಡಿ ಇದೀವಿ ಸರ್.
ಪರ್ಮಿಷನ್ ಕೊಡ್ತಾ ಇಲ್ಲ ಅಂತ ನೀವು ಹೇಳ್ತೀರಿ, ಕೊಟ್ಬಿಡ್ತೀವಿ, ಅರ್ಜಿ ಕೊಟ್ಟ ತಕ್ಷಣ ಕೊಡ್ತೀವಿ ಅಂತ.
ಇಲ್ಲ,
ಯಾವ which is to be believed.
ನೀವು ಹೇಳ್ತಿದ್ರಲ್ಲ ಪರಿವೇಶ್ ರಿಜೆಕ್ಟ್
ಪರಿವೇಶ್ ಪೋರ್ಟಲ್ ಅಲ್ಲಿ ಹಾಕಿದ್ರೆ ಸರ್ ನಾನು ಮಾಡ್ಕೊಡ್ತೀನಿ.
ಇಲ್ಲ ಇಲ್ಲ ಸರ್, ಸರ್ ಒಂದು ನಿಮಿಷ ಸರ್, ಈ ಸಲ ಮಾಡ್ಕೊಡಿ. ಲಾಸ್ಟ್ ಟೈಮ್ ಏನಾಗಿತ್ತು ಸರ್, ಸ್ಟೇಜ್ 1 ಕ್ಲಿಯರೆನ್ಸ್ ಕೊಟ್ಟರು ಸರ್, ಸ್ಟೇಜ್ 2 ಸೆಂಟ್ರಲ್ ಗೌರ್ಮೆಂಟ್ ಇಂದ ತಗೋಬೇಕು ಅಂತ ಹೇಳಿ ಇದು ಕೋರ್ ಫಾರೆಸ್ಟ್ ಇಲ್ಲ ಸರ್, ಫ್ರಿಂಜ್ ಏರಿಯಾದಲ್ಲಿ ಇದೆ.
ಈಗ ಕೊಡಕ್ಕೆ, ನೀರ್ ಕೊಡ್ಲಿಕ್ಕೆ ನಿಮ್ದೇನ್ ತಕರಾರು?
ನಮ್ದು ಏನು ತಕರಾರಿಲ್ಲ ಸರ್. ತಕರಾರು
ಮಾಡ್ಕೊಳ್ಳಿ ಬಿಡು.
ಇಲ್ಲ ಸರ್, ಒಂದು ಸರ್ ಸ್ಟೇಟ್ ಬೋರ್ಡ್ ಅಲ್ಲಿ ಆಗ್ತದೆ, ತಮ್ಮ ಅಧ್ಯಕ್ಷತೆಯಲ್ಲಿ ಅಪ್ರೂವ್ ಆಗ್ತದೆ ಸರ್ ಕಮಿಟಿಯಲ್ಲಿ.
ಪರಿವೇಶ್ದು
ಪೋರ್ಟಲ್ ಅಲ್ಲಿ 5 ಏಕರ್ಸ್ ಒಳಗಡೆ ಇದ್ರೆ ಇವರೇ ಮಾಡ್ಬೋದು ಸರ್, ಲೋಕಲ್ ಅಲ್ಲಿ. ಮೋರ್ ದೆನ್ that ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್.
ಸೆಂಟ್ರಲ್ ಗೌರ್ಮೆಂಟ್ಗೆ ಕಳಿಸೋದಿಲ್ಲ ಮೇಡಮ್. ವೈಲ್ಡ್ ಲೈಫ್ ಏರಿಯಾ ಇರೋ ಕಾರಣದಿಂದ ಸಾಹೇಬ್ರ ಅಧ್ಯಕ್ಷತೆಯಲ್ಲಿ state board of wild life ಇದೆ ಸರ್, ಅದರಲ್ಲಿ ಅಪ್ರೂವ್ ಮಾಡಿದ್ರೆ ಆಗ್ತದೆ ಸರ್, ಪ್ರಾಬ್ಲಮ್ ಇಲ್ಲ ಸರ್.
ಮೇಡಮ್, ನಮಗೆ ಮಾಲ್ದಾಡಿದ್ ಕೊಟ್ಟರಲ್ಲ ಮೇಡಮ್, ಆ ಥರ ಪರ್ಮಿಷನ್ ಕೊಟ್ಬಿಡಿ ಮೇಡಮ್, ನಾವು ಮಾಡ್ತೀವಿ ಸರ್. ಇದು ನಾವು ಲೈನ್ ದೂರದಿಂದ ತರೋ ಅವಶ್ಯಕತೆ ಇಲ್ಲ ಸರ್. ಇಲ್ಲೇ ಪಕ್ಕದಲ್ಲಿ 100 ಮೀಟರ್ 200 ಮೀಟರ್ ಲೈನ್ ಇದೆ ಸರ್. ನಾವು UG cable ಆಗಿ ಕೊಟ್ಬಿಡ್ತೀವಿ ಸರ್. ನಾವು ಫಾರೆಸ್ಟ್ ಮಾಡೋದಿಲ್ಲ ಸರ್. ಅಂಡರ್ಗ್ರೌಂಡ್ ಕೇಬಲ್
Okay sir, this will do sir.
ಇವ್ರಿಗೆ ಆಕ್ಚುಲಿ ನಾವು ಪಾಪ ಗೃಹಜ್ಯೋತಿನೂ ಬೆನಿಫಿಟ್ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ
ಇಲ್ಲ ಸರ್.
ಮಾಡ್ಕೊಡಿ.
Shall I take up a meeting?
ಬೇಕಾಗಿಲ್ಲ ಸರ್, ನಾನು ಮಾಡ್ಕೊಡ್ತೀನಿ ಸರ್.
ಬಿಟ್ಟಿಲ್ಲ, ಮೀಟಿಂಗ್ ಮಾಡಿದೀವಲ್ಲ, ಮೊನ್ನೆ ಮಾಡಿದೀವಲ್ಲ ಒಂದು
ಮೀಟಿಂಗ್ ಪೆಂಡಿಂಗ್ ಇರೋ ಇಶ್ಯೂಸ್ ಇದ್ರೆ ಮಾಡಕ್ ಬಿಟ್ರು ಸರ್, ನಾವು ಮಾಡ್ಕೊಟ್ಟಿದೀವಿ. ಇವ್ರು ಬೇರೆದು ಎಲ್ಲ ಇನ್ನು 8 7 ಆಡಿ.
ಕೆರೆ ಆಡಿ ಗ್ರಾಮದಲ್ಲಿ ಕರೆಂಟ್ ಇಲ್ಲ, ಇಲ್ಲಿ ಸೋಲಾರ್ ಕೊಟ್ಟಿದ್ದಾರೆ. ಅದು ಒಂದೊಂದ್ಸಾರಿ ಕೆಟ್ಟೋಯ್ತದಂತೆ. ಇಲ್ಲದ್ರೆ ಮಕ್ಕಳುಗಳು ದೀಪ, ಸೀಮೆಣ್ಣೆ ದೀಪದಲ್ಲಿ ಓದಬೇಕು. ಅದು ಶಾಲೆ ಮಕ್ಕಳಿಗೆ ಭಾರಿ ಕಷ್ಟ ಆಗ್ತದೆ. ನಾನು ಸುಮ್ಮನೆ ಕರೆಂಟ್ ಎಲ್ಲ ಕಡೆ ಕೊಟ್ಬಿಡಕ್ಕೆ ಏನು ತೊಂದರೆ ಅಲ್ಲ?
ಇಲ್ಲ ಸರ್.
ನಿಮ್ಮ ಕಾರ್ಡ್ನೇನು ಇದು ಮಾಡೋಕ್ಕೆ ಹೋಗೋದಲ್ಲ ಅವರು. ಕರೆಂಟ್ ಕೊಡೋಕ್ಕೇನು, ಕುಡಿಯೋ ನೀರು ಕೊಡೋಕ್ಕೇನು, ಇದನ್ನು ಶಾಲೆ
ತಮ್ಮ ಲೆವೆಲ್ ಒಂದು ಮೀಟಿಂಗ್ ಮಾಡಿ ಎಲ್ಲ ಮಾಡಬೇಕು ಅಂತ ಒಂದು ಆದೇಶ ಕೊಟ್ಬಿಟ್ರೆ.
This I'll do, sir. Kerehadi I'll do.
ಕೆರೆ ಹಾಡಿಗೆ ಅಟ್ಲೀಸ್ಟ್ ಇಲ್ಲೇ ಸ್ಪಾಟ್ ಅಲ್ಲಿ order.
Yes sir.
Will get it done. ಕೆರೆ ಹಾಡಿದು ಇದು ಸುತ್ತಮುತ್ತಲ
ಎಂಟು
ಅಂಡರ್ಗ್ರೌಂಡ್ ಕೇಬಲ್.
ಯಾವ್ಯಾವ ಆಡಿಗಳಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲ ಅದು ಕೊಡ್ಲಿ ಸರ್. ಯಾವ್ಯಾವ ಆಡಿನಲ್ಲಿ ಎಲೆಕ್ಟ್ರಿಸಿಟಿ ಇಲ್ಲ ಅದು ಮಾಡಲಿ ಸರ್. ಇವರೆಲ್ಲ ಕೋರ್ಡಿನೇಟ್ ಮಾಡ್ಕೊಂಡು ಮಾಡಲಿ ಸರ್ ಬೇಗ ಒಂದು ತಿಂಗಳೊಳಗಡೆ.
ಒಂದು ಕೆಲಸ ಮಾಡಿ.
ಎಸ್ ಸರ್, ಇಮಿಡಿಯೇಟ್ ಆಗಿ.
ಯಾವ್ಯಾವ ಆಡಿಗಳಲ್ಲಿ ಕರೆಂಟ್ ಇಲ್ಲ ಅಂತ ಒಂದು ಐಡೆಂಟಿಫೈ ಮಾಡಿ, ಕುಡಿಯೋ ನೀರಿಲ್ಲ ಅಂತ ಐಡೆಂಟಿಫೈ ಮಾಡಿ. ಅಂಥ ಕಡೆ ಕುಡಿಯೋ ನೀರು ಮತ್ತು ಕರೆಂಟು ಇಮಿಡಿಯೇಟಾಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರಿಗೆ ನಾನು I give a direction to the forest department not to prevent.
ರಾಜ್ಯಾದ್ಯಂತ. ರಾಜ್ಯಾದ್ಯಂತ ಆಗುತ್ತೆ ಸರ್, BR.
ಇಡೀ ರಾಜ್ಯದಲ್ಲಿ ಕುಡಿಯೋ ನೀರು ಕೊಡೋಕ್ಕೆ, ಪವರ್ ಕೊಡಲಿಕ್ಕೆ, they are all basic necessities.
ಅಂಗನವಾಡಿಗಳು ಬೇಕು ಅಂತ ಕೇಳ್ತೀರ ಹಾಡಿಗಳು.
ಅದು ಮಾಡ್ಕೊಳ್ಳೋಣ, ಅಂಗನವಾಡಿ ಅವೆಲ್ಲ ಮಾಡ್ಕೊಳ್ಳೋಣ. ಬಟ್ ಒನ್ಸ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಈ ಆಡಿಗಳಿಗೆ ಕಟ್ಟಕ್ಕೆ ಬಿಟ್ಬಿಟ್ಟಿದ್ದೀರಿ ನೀವು. ಅವ್ರು ಇದ್ದಾರೆ. ಈಗ 42 ಆಡಿಗಳಿದ್ದಾವೆ ಇಲ್ಲಿ.
42 ಮನೆ ಸರ್ ಈ ಆಡಿನಲ್ಲಿ. ಈ ಆಡಿನಲ್ಲಿ 42 ಮನೆ ಸರ್. ಈ ಆಡಿನಲ್ಲಿ 42 ಮನೆ, ಸುತ್ತಮುತ್ತ ಒಂದು 15-16 ಆಡಿ ಇವೆ ಸರ್. Sir, within the forest ಇಲ್ಲಿ ಏನು DB ಕುಪ್ಪೆ ಪಂಚಾಯತಿನಲ್ಲಿ ಸರ್ 12 ಆಡಿ ಸರ್. ಈ ಎನ್ ಬೆಳ್ತೂರು ಪಂಚಾಯತಿನಲ್ಲಿ ವಿತಿನ್ the forest 2 ಆಡಿಗಳಿದೆ ಸರ್. ಇವುಗಳಿಗೆ ಕರೆಂಟ್ ಇಲ್ಲ ಸರ್, ಎಲೆಕ್ಟ್ರಿಸಿಟಿ ಇಲ್ಲ ಸರ್.
ಅದನ್ನೇ ನಾನು ಹೇಳ್ತಾ ಇದ್ದೀನಪ್ಪ.
ಸ್ಯಾಂಕ್ಷನ್ ಆಗಿರೋ ಅಂಗನವಾಡಿಗಳಿಗೂ ಪರ್ಮಿಷನ್ ಕೊಟ್ಟಿಲ್ಲ ಫಾರೆಸ್ಟ್.
ಹೌದಾ?
ಸರ್, ಅದು ಇಲ್ಲ ಸರ್.
ಜಾಗ ಕೊಡೋಕ್ಕಾಗಲ್ಲ ಅಂತ ಹೇಳ್ತೀರಾ? ನಾನು ಕಂಟೈನರ್
ಸಾಹೇಬ್ರು ಹೇಳ್ತಾ ಇದ್ದಾರೆ.
ಕನ್ಸ್ಟ್ರಕ್ಟ್ ಮಾಡಿದಾರಂತೆ, ಬಾವ್ಲಿ ಕೇಳಿದ್ರಂತೆ ಮ್ಯಾಮ್, ಈಗ ಆಗಿದೆ ಅಂತ ಅಂಗನವಾಡಿ. ಬೇರೆ ಆಡಿದೆ ಬನ್ನಿ.
ಅಲ್ಲ, ಇವ್ರು ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ. ನಾನು ನಿನ್ನೆ ಜಸ್ಟ್ ಎನ್ಕ್ವೈರಿ, ಅದಕ್ಕೆ ಡೈರೆಕ್ಟ್ ಕೊಡ್ಬೇಕು ಸರ್. ಅಲ್ಲೊಂದು ಮೀಟಿಂಗ್ ಮಾಡೋಣ sir, state level give clear direction. ಈ ಥರ ಟೀಚಿಂಗ್ ಪ್ರಾಬ್ಲಮ್ ಇದೆ.
ವೈಲ್ಡ್ ಲೈಫ್ ಬೋರ್ಡ್ನಲ್ಲಿ
ಇದರದ್ದು ಸರ್, ನಾನು ಬರೀ ಎಲೆಕ್ಟ್ರಿಸಿಟಿದು ಹೇಳ್ತಾ ಇದ್ದೀನಿ, ಬೇರೆ ಎಲ್ಲ ನಾವು ತೀರ್ಮಾನ ಏನು ತಗೊಳ್ತೀವಿ ನಾವು.
ಸರ್, ಅದು ಫಾರೆಸ್ಟ್ ಡ್ವೆಲ್ಲರ್ಸ್ ಆಕ್ಟಲ್ಲಿ ಕ್ಲಿಯರ್ ಆಗಿದೆ ಸರ್. ಈ ಥರ ಇರೋದಕ್ಕೆ ಸೆಕ್ಷನ್ನಲ್ಲಿ ಸೆಕ್ಷನ್ ಸಮ್ ಏನೋ ಇದೆ, ನಾವು ಓದಿದೆ. ಅದ್ರಲ್ಲಿ ಕ್ಲಿಯರ್ ಆಗಿ ಈ ಥರ ಅಂಗನವಾಡಿ, ಎಲೆಕ್ಟ್ರಿಸಿಟಿ, ರೋಡು, ಕಮ್ಯುನಿಟಿ ಇದಕ್ಕೆ ಕೊಡೋಕೆ ಅವಕಾಶ ಇದೆ ಸರ್. ಸೆಂಟ್ರಲ್ ಆಗ್ತಿದ್ದು ಅದಕ್ಕೆ ಇವ್ರು ತೊಂದರೆ ಮಾಡ್ತಾ ಇದ್ದಾರೆ. ಕೆಳಗಡೆನವರು ಸರ್, ಕೆಳಗಡೆನವರು ಇವರೆಲ್ಲ. RFO ಇಲ್ಲಿದೆ ಸರ್. ಇಲ್ಲಪ್ಪ, ಇಲ್ಲಿದೆ ನೋಡಿ ಸರ್. ಇದು ಇಲ್ಲಿ ಈ ಸೆಕ್ಷನ್ನು, ಇಲ್ಲಿ ಈ ಸೆಕ್ಷನ್ not with standing.
Standing 75 rupees per hectare, namely
ನೋಡಿ ಸರ್, ಇಷ್ಟು.
Schools, dispensary, hospitals, anganwadis, electric shops, electric and Telecommunication lines, tanks and other minor water bodies, drinking water supply and water pipelines,
10 1 month.
ಮೀಟ್ರಿಗೆ ಎಷ್ಟು?
water or rain water harvesting structures, minor irrigation canals, non-convenience ಇವೆಲ್ಲ.
ಅವಕಾಶ ಇದೆ.
ಹಾಂ.
ಇದ್ರ ಪ್ರಕಾರ ಪರ್ಮಿಷನ್ ಕೊಡಬೇಕು.
ಸರ್, ಪರ್ಮಿಷನ್ ಅಂತೂ ಮತ್ತೆ ಜಾಗ ಇಲ್ಲದೆ ಇರುವಾಗ ಫಾರೆಸ್ಟಿಂದನೂ ಸ್ವಲ್ಪ ಜಾಗ ಕೊಡಬೇಕಾಗುತ್ತೆ ಸರ್.
ಪರ್ಮಿಷನ್ ತಗೋತೀವಿ ಸರ್. ಆಡಿ ಜಿಲ್ಲೆಯಲ್ಲಿ 10 ಆಡಿ, 11 ಆಡಿಗಳಿಗೆ ಕರೆಂಟ್ ಇಲ್ಲ ಸರ್ ಇನ್ನು. ನಮ್ಮ ಡೈರೆಕ್ಷನ್ ಮೇಲೆ ಸರ್, ನಾವು ಫಾರೆಸ್ಟ್ ಕೂತ್ಕೊಂಡು ಗುತ್ತಿನ.
ಅದೊಂದು ಪ್ರಾಬ್ಲಮ್.
ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟ್, ನಾನು will take up a meeting. ಹಾಂ, ಇದಕ್ಕೋಸ್ಕರ ಒಂದು ಸ್ಪೆಷಲ್ ಮೀಟಿಂಗ್ ಕರೆಯೋಣ.